ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ನಮ್ಮ ಭಾರತದ 49 ಜನ ವೀರ ಸೈನಿಕರು ಹುತಾತ್ಮರಾಗಿ ಇವತ್ತಿಗೆ 3 ದಿವಸ ಕಳೀತಾ ಇದೆ. ಆದರೆ ನಮ್ಮ ಭಾರತ ದೇಶದ 135 ಕೋಟಿ ಜನರ ಒಂದು ವೇದನೆ, ಒಂದು ಸಂಕಟ ಇನ್ನೂ ಕಡಿಮೆ ಆಗಿಲ್ಲ. ನಮಗಿನ್ನ ಯಾವಾಗ ನಮ್ಮ ಭಾರತ ಒಂದು ದೇಶಕ್ಕೋಸ್ಕರ ಪ್ರತಿಯೊಬ್ಬ 135 ಕೋಟಿ ಜನರ ಪ್ರತಿಯೊಬ್ಬ ಭಾರತೀಯನ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಪ್ರತಿಯೊಬ್ಬ ವೀರ ಯೋಧನ ಒಂದೊಂದು ರಕ್ತ ಹನಿಗೂ ಪ್ರತೀಕಾರ ಯಾವಾಗ ಅಂತ ನಾವು ಕಾಯ್ತಾ ಇದೀವಿ. ಮಾನ್ಯ ಭಾರತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ಆದಷ್ಟು ಬೇಗ ಏನು ಪ್ರಾಣ ನಮ್ಮ ದೇಶಕ್ಕೋಸ್ಕರ ಪ್ರತಿಯೊಬ್ಬ ಭಾರತೀಯನ ರಕ್ಷಣೆ ಪ್ರಾಣವನ್ನು ತ್ಯಾಗ ಮಾಡಿದಾರೋ ಆ ಒಂದು ವೀರ ಸೈನಿಕರು ಪ್ರತಿಯೊಂದು ರಕ್ತ ಹನಿಗೂ ನೀವು ಪ್ರತೀಕಾರ ತೀರ್ಸ್ಕೋಬೇಕು ಆದಷ್ಟು ಬೇಗ. ನಮ್ಮ ರಕ್ತ ಕುದೀತಾ ಇದೆ. ಆ ಪಾಪಿ ನರಹಂತಕ ಉಗ್ರರ ಒಂದು ತಲೆಯನ್ನು ಕತ್ತರಿಸಿ ಭಾರತಾಂಬೆ ಮಡಿಲಿಗೆ ಒಪ್ಪಿಸಿ ಪ್ರತಿಯೊಬ್ಬ ಸರ್ವ ಧರ್ಮಗಳ ನಾಡು ನಮ್ಮ ಭಾರತ ದೇಶ, ಪ್ರತಿಯೊಬ್ಬರಿಗೂ ಜಾಗವನ್ನು ಕಲಿಸ್ಬಿಟ್ರೆ ಪ್ರೀತಿಯಿಂದ ಪ್ರತಿಯೊಬ್ಬರು ಶಾಂತಿಯಿಂದ ಇದ್ದೀವಿ ಅಂತ ಒಂದು ಭಾರತ ದೇಶದ ಶಾಂತಿ ಒಂದು ನೆಲೆಯಲ್ಲಿ ಇವತ್ತು ಅಶಾಂತಿ ಸೃಷ್ಟಿ ಮಾಡ್ತಕ್ಕಂಥ ಪಾಕಿಸ್ತಾನ ಪಾಪಿ ಉಗ್ರರ ರುಂಡವನ್ನು ಚೆಂಡಾಡಿ ಇವತ್ತು ಉಗ್ರರ ಅನ್ನೋ ಒಂದು ಪದ ಬೇರು ಸಮೇತ ಕಿತ್ತಾಕ್ಬೇಕು. ನಮ್ಗೆ ತಡೆಯಕ್ಕಾಗ್ತಾ ಇಲ್ಲ ಇನ್ನೂ. ನಮ್ಗೆ ಅದೇ ಆ ಕಣ್ಣು ಮುಂದೆ ಆ ಪುಲ್ವಾಮಾ ಒಂದು ನೆಲೆಯಲ್ಲಿ ಸ್ಫೋಟ ಆಗಿದ್ದು ಪ್ರತಿಯೊಂದು ನಮ್ಮ ಸೈನಿಕರ ಅವ್ರ ದೇಹದ ಬಾಗಿಲು ನೋಡ್ತಾ ಇದ್ರೆ ಅಷ್ಟೊಂದು ರಕ್ತ ಕುದೀತಾ ಇದೆ ರೀ. ಒಬ್ಬ ಸೈನಿಕರ ತಂದೆ ಹೇಳ್ತಾರೆ, ನಾವು ನಿಮ್ಮ ಆರ್ಮಿಗೆ ಒಂದಿಂಚಿ ಕಡಿಮೆ ಇದ್ರೆ ನೀವು ಆರ್ಮಿಗೆ ಸೇರ್ಸ್ಕೊಳ್ಳಲ್ಲ ಅಂತದ್ ನನ್ನ ಮಗನ್ನ ಒಂದಿಂಚು ಕೂಡ ತಲೆ ಇಲ್ದಿರ ತಂದಿರಲ್ಲ, ನಾನೇ ಯಾವ ರೀತಿ ತಗೊಳ್ಳಿ ಅಂತ. ಆ ಒಂದೊಂದು ಮಾತು ನಮ್ಮ ಕರುಳು ಕಿತ್ತು ಬರ್ತಾ ಇದೆ. ನಮ್ಮ ಆವೇದನೆ ಆಕ್ರೋಶ ಜಾಸ್ತಿ ಆಗ್ತಾ ಇದೆ, ನಮ್ಗೆ ಇನ್ನು ತಡ್ಕೊಳಕ್ ಆಗ್ತಾ ಇಲ್ಲ. ದಯವಿಟ್ಟು ಮಾನ್ಯ ಭಾರತ ಸರ್ಕಾರ ಆದಷ್ಟು ಬೇಗ ಆ ಒಂದು ಪಾಕಿಸ್ತಾನ ಒಂದು ಉಗ್ರರ ಒಂದು ಶಿಬಿರಗಳನ್ನು ಆದಷ್ಟು ನಾಶ ಮಾಡಿ ಇಡೀ ವಿಶ್ವದಲ್ಲಿ ಉಗ್ರಗಾಮಿ ಉಗ್ರರು ಅನ್ನೋ ಒಂದು ಪದ ಇಲ್ದಿರ ಮಾಡಿ ಎಲ್ಲರೂ ಸಂತೋಷ ಶಾಂತಿಯಿಂದ ಇರಬೇಕು ಅಂತ ನಾವು ಕೇಳ್ಕೊಂತ ಇದ್ವಿ. ಇನ್ನೊಂದು, ನಾನು ಕರ್ನಾಟಕದವನಾಗಿ ಕರುನಾಡ ಒಂದು ಯುವಕನಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೆ, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ ಹಾಗೂ ಗೃಹ ಮಂತ್ರಿಗಳೇ ಹಾಗೂ ಕರ್ನಾಟಕ ಸರ್ಕಾರ ಕೇಳ್ಕೊಂತ ಇದೀವಿ, ಏನಾದ್ರೂ ನಮ್ಮ ಭಾರತ ಹಾಗೂ ಪಾಕಿಸ್ತಾನ ಯುದ್ಧ ನಡೆದೇ ನಡೆಯತ್ತೆ, ನಡೀದೆ ಏನಾದ್ರೂ ಯುದ್ಧ ಸ್ಟಾರ್ಟ್ ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕದಿಂದ ಒಂದು 50,000ಕ್ಕೂ ಹೆಚ್ಚು 1 ಲಕ್ಷವರೆಗೂ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡೋ ಯುವಕರಿದ್ದೀವಿ.
ಅಂಥವ್ರನ್ನು ನೀವು ಕಳ್ಸ್ಕೊಡ್ಬೇಕು. ಯುದ್ಧ ಒಂದು ರಣರಂಗಕ್ಕೆ ಕಳ್ಸ್ಕೊಡಿ. ನಾವು ಪ್ರಾಣ ತ್ಯಾಗ ಮಾಡಕ್ ರೆಡಿ ಇದ್ದೀವಿ. ಯುವಕರು ಪ್ರತಿಯೊಬ್ಬರು ಒಂದೊಂದು ಜಿಲ್ಲೆಯಿಂದ ಆಗಿರ್ಬೋದು, ಇಲ್ಲಿ ಕರ್ನಾಟಕದಿಂದ ಒಂದು 50ರಿಂದ 1 ಲಕ್ಷ ಕಳ್ಸ್ಕೊಡ್ಬೇಕು. ಅದಕ್ಕೆ ಕುಮಾರಸ್ವಾಮಿ ಅವ್ರ ಸರ್ಕಾರ, ಕರ್ನಾಟಕ ಸರ್ಕಾರ, ಗೃಹ ಮಂತ್ರಿಗಳು ಅವಕಾಶ ಮಾಡಿಕೊಡ್ಬೇಕು. ಭಾರತಾಂಬೆ ಒಂದು ಉಗ್ರಗಾಮಿ ಸರ್ವನಾಶ ಮಾಡೋದಕ್ಕೆ ನಮ್ಮ ಕರ್ನಾಟಕದ ಕೊಡುಗೆ ಇಡೀ ಇತಿಹಾಸದಲ್ಲಿ ಶಾಶ್ವತವಾಗಿರ್ಬೇಕು ಅಂತ ಇವತ್ತು ಕರ್ನಾಟಕದ ಕರುನಾಡ ಒಬ್ಬ ಯುವಕನಾಗಿ ನಾನು ದೇಶ ಪ್ರೇಮ ಕೇಳ್ಕೊಂತ ಇದ್ದೀನಿ. ಆದಷ್ಟು ಬೇಗ ಆ ಒಂದು ನಮ್ಮ ಭಾರತ ದೇಶದ ಸೈನಿಕರ ಎಲ್ಲ ಒಂದು ಅವರ ಒಂದು ಪ್ರಾಣ ತ್ಯಾಗ ಬಲಿದಾನ ಬಿಡಬಾರ್ದು, ಉಗ್ರರು ಅನ್ನೋ ಪದ ಇರಬಾರ್ದು ಅಂತ ನಾನು ಭಾರತ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ನಮಗೆ ಮಾತುಗಳು ಬೇಕಾಗಿಲ್ಲ, ಭರವಸೆಗಳು ಬೇಕಾಗಿಲ್ಲ, ನಮ್ಮ ಕೆಲಸ ಆಗ್ಬೇಕಷ್ಟೇ. ಅದೇನೇನು ಮಾಡ್ತಿರೋ ಗೊತ್ತಿಲ್ಲ ಸ್ವಾಮಿ ಭಾರತ ಸರ್ಕಾರ. ಆದಷ್ಟು ಬೇಗ ರಾಜಕೀಯಗಳು ನಿಮ್ಮ ಅದು ಇದು ಬಿಟ್ಬಿಡಿ, ಅರ್ಥ ಆಯ್ತಾ? ನಮಗ್ ಬೇಕಾಗಿರೋದು ದೇಶದಲ್ಲಿ ಎಲ್ಲರೂ ನಮ್ಮ ಭಾರತ ದೇಶ ಅಂದ್ರೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ಅಂತಿರೋದು. ಪ್ರತಿಯೊಬ್ರು ಒಳ್ಳೆ, ಎಲ್ರು ಒಂದೇ. ಇವತ್ತು ದೇಶ ಅಂದ್ರೆ ಪ್ರತಿಯೊಬ್ರು ಎಲ್ಲ ಧರ್ಮಗಳು ದೇಶವನ್ನು ಪ್ರೀತಿಸ್ತಾ ಇದ್ರೆ. ಇನ್ನೊಂದು ಮುಖ್ಯವಾಗಿ ಎಚ್ಚರಿಕೆ ನೀಡ್ತಾ ಇದ್ದೀನಿ, ಅದು ನಮ್ಮ ಕರ್ನಾಟಕದಲ್ಲಿರೋರ ರಾಯಚೂರಲ್ಲಾಗಿರ್ಬೋದು, ಬೆಂಗಳೂರಲ್ಲಿ ಕೆಲವ್ರು ನೋಡ್ತಾ ಇದ್ದೀನಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮ ಟರಮ್ಮು ನಮ್ಮ ದೇಶದಲ್ಲಿ ಹುಟ್ಟಿ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೊಡೆದ್ಲೇ ಅಲ್ಕಾ ನನ್ ಮಕ್ಳೇ, ಮಾನ ಮರ್ಯಾದೆ ಇದೀನಿ. ನಿಮ್ಗ ಸ್ವಲ್ಪ ದೇಶದಲ್ಲಿ ಹುಟ್ಬಿಟ್ಟು ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತೀರಾ. ಮೊದ್ಲು ಅಂಥವ್ರನ್ನ ಕರ್ನಾಟಕ ಸರ್ಕಾರ ಇವತ್ತೇನೇನು ಬೆಲೂನ್ಗಳಾಡಿ ಸೋಷಿಯಲ್ ಮೀಡಿಯಾ ಅಂಥವ್ರಿಗಂತೂ ಉಗ್ರವಾದ ಕಠಿಣ ಶಿಕ್ಷೆ ಶಾಶ್ವತವಾಗಿ ಅವ್ರಿಗೆ ನೀಡಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಹೆಂಗ್ರಿ ಮನ್ಸು ಬರುತ್ತೆ ಒಂದು ದೇಶದಲ್ಲಿ ಹುಟ್ಟಿ ಒಂದೇ ತಂದೆ ತಾಯಿಗೆ ಹುಟ್ಟಿ ಇನ್ನೊಬ್ರಿಗೆ ಆ ರೀತಿ ಜಿಂದಾಬಾದ್ ಘೋಷಣೆ ಮಾಡೋದು? ಉಗ್ರಗಾಮಿ 40-50 ಜನ ಸಾಯಿಸೋರ್ಗೆ ಅವ್ರ ಪರವಾಗಿ ಮಾತಾಡ್ತೀರಲ್ಲ, ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ನಿಮ್ಗೆ. ಥೂ, ನಾಚಿಕೆ ಇರ್ಬಾರ್ದು ಅಂತ ಅವ್ರ ದೇಶದ್ರೋಹಿ ಚಟುವಟಿಕೆ ಮಾಡಿದ್ರು. ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇಟ್ಕೊಂಡು ಮೊದಲು ದೇಶವನ್ನು ಪ್ರೀತಿಸಿ, ನೀವು ಹುಟ್ಟಿರೋ ಧರ್ಮವನ್ನು ಪ್ರೀತಿಸಿ, ನೀವು ಯಾವ ಧರ್ಮದಲ್ಲಿ ಹುಟ್ಟು ಆ ಧರ್ಮವನ್ನು ಪ್ರೀತಿಸಿ, ಆ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ಅದು ಬಿಟ್ಬಿಟ್ಟು ಇಂಥ ನಮ್ಮ ಟರಮ್ಮು ದೇಶದ್ರೋಹ ಚಟುವಟಿಕೆ ಮಾಡಿದ್ರೆ ಸರಿ ಇರಲ್ಲ ಅಂತ ನಾವು ಇವು ದೇಶ ಪ್ರೇಮಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.